ಆ ಫೀಲ್ ಆಗೋದು. ನಾ ಮನೆ ಕಟ್ಟಿದೆ. ಆ ಮನೆ ಕಟ್ಟೋ ಕತೆ ಅಂತೂ ಭಾಳ ವಿಚಿತ್ರವಾಗಿದೆ. ಏನೇನೋ ಮಾಡಿ ಬಂಗ ಬಿದ್ದಿ ತಗೋಬಿಟ್ಟಿದ್ದೀನಿ. ಮನೆ ಮುಗ್ಸಕ್ಕೆ ಕಾಸಿಲ್ಲ ನನಗೆ. ಅವ್ನು ಆರ್ ಎಫ್ ಮಾಣಿಕ್ಚಂದ್ ಅಂತ ನಮ್ಮ ಪ್ರೊಡ್ಯೂಸರು ಎಂಟು ಪರ್ಸೆಂಟ್ ಬಡ್ಡಿ ತೊಗೊಬಿಟ್ಟಿದ್ದೀನಿ ಅವನ ಹತ್ರ. ಐದು ರೂಪಾಯಿ ಐದು ಐದು ಲಕ್ಷಕ್ಕೆ ಕರೆಕ್ಟಾಗಿ ಮೂವತ್ತೊಂದನೇ ತಾರೀಕು ರಾಜ ಹೆಂಗಿದ್ಯಪ್ಪ ಅಂತ ಫೋನ್ ಬರೋದು. ಆತ ನಲ್ವತ್ತು ಸಾವಿರ ಹಂಚಬೇಕು. ಆಮೇಲೆ ಸಾಯಿ ಪ್ರಕಾಶ್ ಅವ್ರ ಶಿಷ್ಯ ಒಬ್ಬ ಇದ್ದಾನೆ, ಅವನಂತ ಒಂದು ಲಕ್ಷ ತೊಗೊಬಿಟ್ಟಿದ್ದೀನಿ, ಅವ್ನು ಹತ್ತು ಪರ್ಸೆಂಟು. ಮುಗಿತಾನೆ ಇಲ್ಲ ಮನೆ. ಆಮೇಲೆ ಜಿ ಜಿ ಹೆಗಡೆ ಅಂತ ಒಬ್ಬ ಇದ್ದ, ಅವನಂತ ಒಂದು ಲಕ್ಷ ತೊಗೊಂಡಿದ್ದೀನಿ. ಅವನಂತೂ ಊರಲ್ಲಿ ಇರೋರಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ಬಿಟ್ಟ, ಜಗ್ಗೇಶ್ ಫಿಲಮ್ ಆ್ಯಕ್ಟ್ರು, ಲಕ್ಷ ಕೊಟ್ಟಿದ್ದೀನಿ ಸಾಲ ಅವನಿಗೆ ಅಂತ ಅವಮಾನ ಮಾಡ್ತಾನೆ. ಅಯ್ಯೋ ಹುಚ್ಚ ಆಗೋಗ್ಬಿಟ್ಟಿದ್ದೆ ನಾನು. ಮನೆಗೆ ಲೈಟೇ ಹಾಕಲ್ಲ, ಲೈಟ್ ಇಲ್ಲ ಆ್ಯಕ್ಚುಲಿ, ಎಲ್ಲ ಕರ್ಟನ್ಗಳು, ಒಂದೇ ಒಂದು ಬಾಗಿಲಿದೆ. ನಮ್ಮ ಚಿಕ್ಕ ಮಗ, ಅವನಿಗೆ ವಾಚ್ಮನ್ ಥರ ಇಟ್ಟಿದ್ದೀನಿ. ಯಾರಾದರೂ ಸಾಲ ಕೊಡೋರು ಬಂದರೆ ನಮ್ಮ ಡ್ಯಾಡಿ ಇಲ್ಲ ಅಂತ ಹೇಳು ಅಂತ ಇಟ್ಟಿದ್ದೆ. ನಮ್ಮ ಯತಿರಾಜ್ ಅಂತ ಡ್ಯಾಡಿ ಇಲ್ಲ ಅನ್ನೋನು, ಅದು ನಮ್ಮ ಸಿಗ್ನಲ್ಲು. ಈ ಥರ ಪರಿಸ್ಥಿತಿ. ಒಂದಿನ ತುಂಬ ಹತ್ಬಿಟ್ಟೆ ನಾನು, ಭಾಳ ಬೇಜಾರಾಗೋಯ್ತು ನನಗೆ. ಏನು ಇಷ್ಟು ಪಿಕ್ಚರ್ ಮಾಡ್ತಾ ಇದ್ದೀನಿ, ಏನು ಬರೀ ಬಡ್ಡಿಗಳು ಕಟ್ಕೊಂಡು ಇದು ಮಾಡೋದು ಅಂದ್ಬಿಟ್ಟು you don't believe, ರಾಯರ ಫೋಟೋ ತಲೆ ಚೆಚ್ಕೊಂಡ್ಬಿಟ್ಟೆ ನಾನು. ಅಷ್ಟು ಕೋಪ ಮಾಡ್ತಾನೆ ನನಗೆ. ಎಂಥ ಬ್ಯೂಟಿಫುಲ್ ನಡೆಯುತ್ತೆ ಅವತ್ತು ಸಂಜೆ ಅಂದರೆ, ಒಬ್ಬ ವ್ಯಕ್ತಿ ಬರ್ತಾನೆ, ಜೋರಾಗಿ ಧ್ವನಿನಲ್ಲಿ ಎದುರುಗಡೆಯವ್ರಿಗೆ ಅಡ್ರೆಸ್ ಕೇಳ್ತಾನೆ. ಇವರೇ ಇಲ್ಲಿ ಫಿಲಮ್ ಆ್ಯಕ್ಟರ್ ಜಗ್ಗೇಶ್ ಅವ್ರ ಮನೆ ಯಾವ್ದು ಅಂತ ಕೇಳ್ತಾನೆ. ನಾವು ಅಯ್ಯೋ ತಿರ್ಗಾ ಯಾರೋ ಸಾಲಗಾರ ಬಂದ್ಬಿಟ್ಟ ಅಂತ ಫುಲ್ ಅದ್ರ ಬಿದ್ದೋಗ್ಬಿಟ್ಟೆ. ಅವ್ರು ನಮ್ಮ ಮನೆ ಡಾಕ್ಟರ್ ಆದಿಶೇಷ್ ಅಂತ. ಏನು ಪ್ರಾಬ್ಲಮ್ ಏನು ಹೇಳಿ ಅಂದ. ಏ ನಾವು ಫಿಲಮ್ ಅವರು ಒಂದು ಅವಾಗ ಧೈರ್ಯ ಬಂತು. ತಕ್ಕಂತ ನಾನೇ ಬಾಗಿಲು ತೆಗೆದು ಹೋದೆ. ನಮಸ್ಕಾರ ಸರ್ ಅಂದೆ. ಹಾಂ ಜಗ್ಗೇಶ್ ಅವರೇ, ಎಲ್ಲೆಲ್ಲಿ ಹುಡ್ಕೋದು ನಿಮ್ಮನ್ನ? ಇಲ್ಲ ನಿಮ್ಮ ಮನೆ ಅಂದರು. ಹ್ಞೂ ಸಾರ್, ಇಲ್ಲೇ ಸರ್ ಮನೆ. ಹೌದಾ, ಭಾಳ ಸಂತೋಷ, ನಾನೊಂದು ಫಿಲಮ್ ಮಾಡಬೇಕು ಅಂತ ಬಂದಿದ್ದೀನಿ ನಿಮ್ಮನ್ನ ಹಾಕ್ಕೊಂಡು ಅಂದರೆ ರೋಮಾಂಚನ ಆಗ್ತಾ ಇದೆ ನನಗೆ. ಸರಿ ಆಯಿತು ಬನ್ನಿ ಒಳಗೆ ಕೂತ್ಕೊಂಡು ಮಾತಾಡೋಣ. ನಾನು ಸರ್ ಬೇಡ ಸರ್ ಹೊರಗಡೆ. ಯಾಕೆ ಸರ್? ನಮ್ಮ ಮನೆಗೆ ಕಿಟಕಿ ಬಾಗಿಲುಗಳೇ ಇಲ್ಲ, ಎಲ್ಲ ಕರ್ಟನ್ಗಳು ಹಾಕಿದ್ದೀನಿ, ಆಮೇಲೆ ಕೊಟ್ಬಿಟ್ರೆ ನನಗೆ ಹಿಂಸೆ ಆಗ್ಬಿಡುತ್ತೆ ಅಂದ. ಪಾಪ ಅವ್ರು ಹಂಗೇ ನೋಡಿದ್ರು. ಇಲ್ಲಪ್ಪ ನನ್ನ ಹತ್ರ ಇಲ್ಲ, ನಾನು ಫಸ್ಟ್ ಪಿಕ್ಚರ್ ತೆಗಿತಾ ಇದ್ದೀನಿ, ಬಾ ಒಳಗಡೆ ಅಂದ. ಏ ನೋಡ್ತಾ ಇದ್ದಾರೆ ಮನೆಯೆಲ್ಲ, ತುಂಬ ಹರ್ಟ್ ಆಯಿತು ಅವ್ರಿಗೆ. ಎಷ್ಟು ಆನೆಸ್ಟ್ ಇದ್ದೀರಿ ನೀವು, ಫಿಲಮಲ್ಲಿ ಅಷ್ಟು ಚೆನ್ನಾಗಿ ನಗಿಸ್ತೀರಿ, ಇಲ್ಲಿ ಬಂದು ಎಷ್ಟು ಸತ್ಯ ಹೇಳಿದ್ರಿ, ನಂಗೆ ತುಂಬ ಸಂತೋಷ ಆಯಿತು ನಿಮಗೆ. ಒಂದು ನಿಮಿಷ ಅಂತ ಇಲ್ಲಿ ಗೋ ಔಟ್ಸೈಡ್, ಇಲ್ಲಿ ಬ್ರಿಂಗ್ ಎ ಬಂಡಲ್. ಆವಾಗ ಐದು ಲಕ್ಷ ಸಂಬಳ ನನಗೆ ಒಂದೇ ಪೇಮೆಂಟ್ ಕೊಡ್ತಾರೆ. ಮುಂಚೆ ಎಲ್ಲ ಪ್ರೊಡ್ಯೂಸರ್ ಹೆಂಗೆ ಕೊಡೋರು, ಅಡ್ವಾನ್ಸ್ ಹತ್ತು ಸಾವಿರ, ಆಮೇಲೆ ಒಂದು ಹತ್ತು ಸಾವಿರ, ಆಮೇಲೆ ಒಂದು ಇಪ್ಪತ್ತು ಸಾವಿರ, ಏ ಡಬ್ಬಿಂಗ್ ಇಟ್ಕೊಳ್ರಿ ಅಂದ್ಬಿಡು ಫುಲ್ ಹಾಕ್ಬಿಡೋರು, ಏನು ಮಾಡೋಕ್ಕಾಗ್ತದೆ. ಫೈವ್ ಲ್ಯಾಕ್ಸ್ ಅದೇ ಪಿಕ್ಚರು ಜಗತ್ ಕಿಲಾಡಿ. ಆ ಪಿಕ್ಚರಲ್ಲಿ ಐದು ಲಕ್ಷ ಕೊಡ್ತಾರೆ. ಆಮೇಲೆ ನೆಕ್ಸ್ಟ್ ಅವ್ರಿಗೆ ಅದು ಏನು ಸಂತೋಷ ಆಗುತ್ತೋ ಗೊತ್ತಿಲ್ಲ. ಅದೇನೋ ಕೆಟ್ಟಲೆಲ್ಲ ಕೊಟ್ಟರು, ಬ್ರೆಡ್ ಎಲ್ಲ ಇದು ಮಾಡ್ಕೊಂಡು ತಿನ್ನೋದು. ಕೆನ್ ಕೆನ್ನುಂಟಂತ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ ಹೆಸರು.
K R Srinivas K R Srinivas.
ಹಾಂ Srinivas. ತಿರ್ಗಾ ಓಡೋದ್ರು ಆಚೆ, ಒಂದು ನಿಮಿಷ ಬಂದೆ. ಏನಕ್ಕೆ ಹೋದ್ರು ಅಂದ್ರೆ ಇನ್ನೂ ಒಂದು ಬಂಡಲ್ ತೊಗೊಂಬಂದರು. ಏನು ಸರ್ ಅಂತಂದೆ. ಇಲ್ಲ, ಈ ಫಿಲಮ್ ಹಿಟ್ ಆಗ್ಬಿಡುತ್ತೆ, ಆಮೇಲೆ ನಿಮಗೆ ಕೇಳಿದಾಗ ಜಾಸ್ತಿ ಮಾಡಿರ್ತೀನಿ, so you keep this amount also ಅಂತ ನಂಗೆ ಕೊಡ್ತಾರೆ. ಅಂದರೆ ಒಂದೇ ದಿನದಲ್ಲಿ ನನಗೆ ಹನ್ನೆರಡು ಲಕ್ಷ ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ.
ಇದನ್ನು ಏನಂತ ಕರೀತೀರಿ? ಮಿರಾಕಲ್ ಅಂತಿರೋ, ರಾಯರು ಅಂತಿರೋ, ಟೈಮು ಅಂತಿರೋ? ಇವತ್ತಿನವ್ರಿಗೆ ಅರ್ಥ ಆಗದೆ ಇದ್ರೋ ಯಾವುದೋ ಸ್ಟೋರಿ ಹೇಳ್ತಾವನೆ ಕೇಳ್ರಪ್ಪ ಇವನಿಗೆ ಅಂತಾರೆ. ಯಾರ್ಯಾರಿಗೆ ಕಾಫಿ ಕುಡಿದು ಆನಂದ ಪಟ್ಟಿರ್ತಾನೆ ಅವನು ಮಾತ್ರ ಕಾಫಿ ರುಚಿ ಗೊತ್ತು. ಕುಡಿದೇ ಇದ್ದವನು ಬಂದು ಚರ್ಚೆ ಮಾಡಿದ್ರೆ ಕಾಫಿ ಹೆಂಗಿದೆ, ಅದು ಯಾವುದೋ ಡಬ್ಬ ಥರ ಇದೆ, ಏನ್ರಿ ಅದು ಕರ್ರಗಿದೆ, ಆಮೇಲೆ ಹಾಲು ಹಾಕಿದ್ರೆ ಮಾತ್ರ ಕಲರ್ ಬರುತ್ತೆ, ಕುಡಿದ್ಬಿಟ್ರೆ ತಲೆನೋವು ಆಗ್ಬಿಡುತ್ತೆ. ಅವ್ನು ವಾದ ಮಾಡ್ತಾನೆ, ಯಾಕಂದ್ರೆ ಗೊತ್ತಿಲ್ಲ. ಇದೇ ಜಗತ್ತು. ಗೊತ್ತಿರೋನ್ಗೆ ಗೊತ್ತಿಲ್ಲದೆ ಇದ್ದವನಿಗೆ ಈ ಥರ ನನ್ನ ಬದುಕಲ್ಲಿ ಆದಂಥದ್ದು ಎಷ್ಟು ಆನಂದವಾಗಿ ಒಂದು ಮನೆ ಮುಗಿಸ್ಬೇಕು ಅಂದ್ಕೊಂಡವನು ಮೂರು ಮುಗಿಸ್ತೀನಿ. ಶ್ರೀಗಳಿಗೆ ಹೋಗಿ ಕೇಳ್ಕೊಂತೀನಿ, ನೀವು ಬರಬೇಕು, ನಮ್ಮ ಮನೆಗೆ ಬಂದು ಉದ್ಘಾಟನೆ ಮಾಡಬೇಕು, ನಳಿಲ್ ಥರ ಕಟ್ಟಿದ್ದೀನಿ ನನ್ನ ಮನೆ, ಪ್ಲೀಸ್ ಅಂದೆ. ಇಲ್ಲಪ್ಪ, ನಾನು ತುಂಬ ಪ್ರೋಗ್ರಾಮ್ ಇದೆ, ಬರೋಕ್ಕಾಗಲ್ಲ ಅಂದರು. ಏನು ಹಿಂಗೆ ಆಗೋಯ್ತಲ್ಲ, ನೀವು ನಂಬಲ್ಲ, ಅವ್ರಿಗೆ ರಾಯರು ಪ್ರೇರಣೆ ಆದರು, ನೀವು ಹೋಗ್ಬೇಕು ಅವ್ರ ಮನೆಗೆ, ಪೆಟ್ಟಿಗೆ ಸಮೇತ ಹೋಗ್ಬೇಕು. ಇಮಿಡಿಯೇಟ್ ಫೋನ್ ಬರುತ್ತೆ ನಂಗೆ ಲ್ಯಾಂಡ್ಲೈನ್ಗೆ, ಏನೋ ರಾಯರು ಕಂಪ್ಲೇಂಟ್ ಮಾಡಿದ್ದೇನೋ ನೀನು, ನನ್ನ ಕನ್ಸಲ್ಲಿ ಬಂದು ಹೇಳ್ತೀರ ಬರ್ತಾ ಇದ್ದೀನಿ ಅಂದರು. ಆವಾಗ ಓಡೋಗಿ ರಾಜ್ಕುಮಾರ್ ಅವ್ರ ಮನೆಗೆ ಓಡೋಗಿ, ಅಣ್ಣ ಹಿಂಗೆ ಬರ್ತಿದೆ, ಮಂತಾದಿಂದ ಪೆಟ್ಟಿಗೆ ತಾವು ಬರಬೇಕು ಅಂದೆ. ಬರ್ತೀನಿ ನಡೆಯ ಅಂದ್ಬಿಟ್ಟು ಪಾಪ ಪಾರ್ವತಮ್ಮ ಅವರು ಅವರು ಬರ್ತಾರೆ. ಅವ್ರು ಬರೋಕ್ಕೋ ಇವ್ರು ಬರೋಕ್ಕೋ ಒಂದೇ ಆಗಿ ನಾವು ಮತ್ತು ಅಣ್ಣ ಅವರಿಬ್ಬರು ಕೈ ಹಿಡಿದು ಶ್ರೀಗಳನ್ನ ಒಳಗೆ ಕರ್ಕೊಳ್ತೀವಿ. ಆ ಥರ ಆಗುತ್ತೆ. ಆಮೇಲೆ ಏನೋ ನಂಗೆ ಅನ್ನಿಸ್ತು, ಮಠದಲ್ಲಿ ಒಂದು ಮೂಲ ಪೇಂಟಿಂಗ್ ಇದೆ ರಾಯರದು, ಆ ಕಾಲದಲ್ಲಿ ಪೇಂಟ್ ಮಾಡಿರೋದು. ಅಣ್ಣ ಅವ್ರಿಗೆ ಹೇಳಿದೆ, ಅಣ್ಣ ನೀವು ಅದನ್ನು ನೋಡಿದ್ದೀರಾ ಅಂತ ಕೇಳಿದೆ. ಇಲ್ಲ ನನಗೆ ಗೊತ್ತಿಲ್ವಲ್ಲ ಅದು ಯಾವುದು ಅಂತ. ಆಮೇಲೆ ಸ್ವಾಮಿಗಳೇ ತೋರಿಸಿ ಏನು ಪಾಪ ಪೆಟ್ಟಿಗೆ ತೆಗೆದು ತೋರಿಸಿದ್ರು. ದಿಗ್ಭ್ರಾಂತರಾದರು ಅಣ್ಣ ಅವ್ರು ನೋಡಿ ಅದನ್ನು. ಶಾಡೋ ಥರ ಇರುತ್ತೆ ಅವಾಗೆಲ್ಲ ಆ ಕಾಲದಲ್ಲಿ, ಏನು ಬ್ಲ್ಯಾಕಿಶ್ ಆಗಿ ಏನೋ ಒಂದು ಶಾಡೋ ಥರ ಎಲ್ಲ. ಹಾಗೆ ಅದನ್ನು ಮುಗಿಸ್ತೀನಿ. ಅನೇಕ ಪಿಕ್ಚರ್ಗಳು ಬುಕ್ ಆಗ್ತವೆ, ಎಲ್ಲವೂ ಹಿಟ್.